ಪ್ರಶ್ನೆ ಸಂಖ್ಯೆ ಸಾವಿರದ ಮುನ್ನೂರ ಅರವತ್ತೈದು ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರನ್ನ ಕೇಳಿದ್ದೇನೆ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಮ್ಮ ಕ್ಷೇತ್ರದ ಹೆಬ್ಬಾಳ, ಹೂಟಗಳ್ಳಿ, ಬೆಳಗೊಳ ನೂರ ಅರವತ್ತು ಅದು ಮಂಡ್ಯಕ್ಕೆ ಬರುತ್ತೆ, ಬೆಳವಾಡಿ, ಕಡಕೊಳ, ಇದರಲ್ಲಿ ಕೂರ್ಗಳಿನೂ ಸನ್ಮಾನ್ಯ ಸಚಿವರೇ ಕೂರ್ಗಳಿನೂ ಕೂಡ ಬರುತ್ತೆ. ನಾನೂರ ಎಪ್ಪತ್ತೆರಡು ಎಕರೆ ಇನ್ನೂರ ಎಪ್ಪತ್ತೆಂಟು ಇಂಡಸ್ಟ್ರಿ ಇದ್ದಾವೆ. ಅದು ಸೇರಿದ್ರೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೈಗಾರಿಕೆಗಳು ಇದ್ದಾವೆ ಅಂತೇಳಿ ತಮ್ಮ ಅಂಕಿಅಂಶದ ಪ್ರಕಾರ ಕೊಟ್ಟಿದ್ದೀರಿ. ನಾನು ತಮ್ಮಲ್ಲಿ ಕೇಳ್ತಕ್ಕಂಥದ್ದಿಷ್ಟೇ, ಏನು ಸಿ ಎಸ್ ಆರ್ ಫಂಡ್ ಇದೆ, ಸಿ ಎಸ್ ಆರ್ ಫಂಡು ಏನು ಬಳಕೆ ಆಗ್ತಾ ಇದೆ, ಇಷ್ಟೊಂದು ಇಂಡಸ್ಟ್ರಿಗಳಿದ್ದಾವೆ. ನಾನು ತಮ್ಮಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಸಿ ಎಸ್ ಆರ್ ಫಂಡನ್ನು ಸರ್ಕಾರಿ ಶಾಲೆಗಳಿಗೆ, ಇವ್ರು ಬರೀ ಒಂದೊಂದು ಶಾಲೆಗಳು ತಗೊಂಡಿದ್ರು ಅಧ್ಯಕ್ಷರೇ, ಇವತ್ತು ಕಂಪ್ಲೀಟ್ ಆಗ್ತಾ ಇದೆ. ಬಡ ಮಕ್ಕಳು ಓದ್ತಕ್ಕಂಥ ಸರ್ಕಾರಿ ಶಾಲೆಗಳ ಕಟ್ಟಡಗಳಿಗೆ, ಅವ್ರಿಗೆ ಪೀಠೋಪಕರಣಗಳಿಗೆ, ಅಂಗನವಾಡಿಗಳಿಗೆ ಸಂಪೂರ್ಣವಾಗಿ ಸಿ ಎಸ್ ಆರ್ ಫಂಡನ್ನು ಸರ್ಕಾರಿ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಮಾತ್ರ ಕೊಡಬೇಕು ಅಂತಕ್ಕಂಥದ್ದನ್ನ ತಾವು ಮಾಡಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡ್ತೇವೆ ಅಧ್ಯಕ್ಷರೇ. ಹಿಂದೆ ಕಡಿಮೆ ದುಡ್ಡು ಸರ್ಕಾರದಿಂದಾನೇ ದುಡ್ಡು ಕೊಟ್ಟು ಅವ್ರಿಗೆ ಕಡಿಮೆ ರೇಟಲ್ಲಿ ಜಮೀನು ಕೊಟ್ಟು ನೀರು, ವಿದ್ಯುತ್ ಶಕ್ತಿ ಎಲ್ಲ ಕೊಡ್ತಾ ಇದ್ರು ಕೂಡ ಆ ಭೂಮಿ ಕಳ್ಕೊಂಡಿರೋರಿಗೆ ನೌಕರಿ ಸಿಕ್ಕಿಲ್ಲ ಅಧ್ಯಕ್ಷರೇ. ಅವ್ರು ಧರಣಿ ಮಾಡಿದ್ರೆ ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಬತ್ತಾರೆ ಅಧ್ಯಕ್ಷರೇ. ಇವತ್ತು ನೌಕರಿ ಇಲ್ಲ, ಭೂಮಿ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಕಡಿಮೆ ಆ ಭಾಗದ ರೈತರ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಸಿ ಎಸ್ ಆರ್ ನಿಧಿಯನ್ನ ಬಳಸಬೇಕು.
ಓಕೆ,
ಇವತ್ತು ಎಂತೆಂಥ ಇನ್ಫೋಸಿಸ್ ಇದೆ, ಬೆಮೆಲ್ ಇದೆ, ಆರ್ ಬಿ I ಇದೆ, ಬಹಳಷ್ಟು ಕೈಗಾರಿಕೆಗಳಿದ್ದಾವೆ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ ಸರ್.
ನಾನು ಮುಖ್ಯಮಂತ್ರಿಗಳು ಇಲ್ಲ ಇದ್ದಾರೆ, ಮುಖ್ಯಮಂತ್ರಿಗಳೇ ಪೊನ್ನಣ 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 ಒಂದ್ ನಿಮಿಷ, ನಮ್ಮ ಈ ಜಿಲ್ಲಾಧಿಕಾರಿಗಳು ಒಂದ್ ನಿಮಿಷ, ಮುಖ್ಯಮಂತ್ರಿಗಳಿಗೆ ಗಮನ ಸೆಳೀತಾ ಇದ್ದೀನಿ.
ಶ್ರೀನಿವಾಸ್ ಕೂತ್ಕೊಳ್ಳಿ.
ಜಿಲ್ಲಾಧಿಕಾರಿಗಳ ಸಮಿತಿ ಕೈಗಾರಿಕೋದ್ಯಮಿಗಳ ಸಿ ಎಸ್ ಆರ್ ಫಂಡ್ ಅನ್ನ ರಿವ್ಯೂ ಮಾಡ್ತಾರೆ. ಆ ಲೋಕಲ್ ಇರ್ತಕ್ಕಂಥ ಶಾಸಕರುಗಳನ್ನ ಅಲ್ಲಿ ಒಂದು ಸದಸ್ಯರನ್ನ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ಇಲ್ಲದ್ರೆ ಏನು ಗೊತ್ತಿಲ್ಲ. ಸಿ ಎಸ್ ಆರ್ ಫಂಡು ಭೂಮಿ ಕಳ್ಕೊಂಡಿರೋ ಇದ್ರಲ್ಲಿ ಏನ್ ಕಟ್ಟಿದ್ದಾರೆ, ಅವ್ರಿಗೆ ನೌಕರಿನೂ ಇಲ್ಲ, ಸಿ ಎಸ್ ಆರ್ ಫಂಡು ಅಲ್ಲಿಗೆ ಬಳಕೆ ಆಗ್ತಾ ಇಲ್ಲ. ಆ ಪ್ರದೇಶದ ಶಾಲೆಗಳಿಗೆ, ಬಡ ಪ್ರೈಮರಿ ಸ್ಕೂಲ್ಗಳಿಗೆ, ಹಿರಿಯ ಪ್ರಾಥಮಿಕ ಶಾಲೆ, ಅಂಗನವಾಡಿಗಳಿಗೆ ಉಪಯೋಗಿಸ್ಬೇಕು ಅಂತೇಳಿ ನೀವೊಂದು ತೀರ್ಮಾನ ಮಾಡಬೇಕು ಅಂತೇಳಿ ನಾನು ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ.
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಮಾನ್ಯ ಸಚಿವರಿಗೆ ಅವ್ರು ಕೇಳಿದಂಥ ಪ್ರಶ್ನೆಗೆ ಎಷ್ಟು ಸುಮಾರು ಕೈಗಾರಿಕೆಗಳ ಸಂಖ್ಯೆ ಹನ್ನೊಂದು ನೂರ ಐದು ಪ್ರದೇಶ ಹನ್ನೊಂದು ನೂರ ಎಂಬತ್ತೊಂದು, ಸುಮಾರು ಮೂರು ಸಾವಿರದ ಎರಡುನೂರ ನಲವತ್ನಾ ನಾಲ್ಕು ಎಕರೆ ಜಮೀನು ಕೈಗಾರಿಕೆ ಕೊಟ್ಟಿದ್ದೀವಿ. ಅದರಲ್ಲಿ ಹನ್ನೊಂದು ನೂರ ಎಂಬತ್ತೊಂದು ಘಟಕಗಳಲ್ಲಿ ಸಾವಿರದ ತೊಂಬತ್ತು ಘಟಕಗಳು ಅನುಷ್ಠಾನಗೊಂಡಿದ್ದಾವೆ. ಅದರಲ್ಲಿ ಇಪ್ಪತ್ನಾಲ್ಕು ಘಟಕಗಳು ಅನುಷ್ಠಾನ ಪ್ರಗತಿಯಲ್ಲೂ, ಐವತ್ನಾಲ್ಕು ಘಟಕಗಳು ಚಾಲ್ತಿ ಆಗಿಲ್ಲ. ಎಂಟು ಕೈಗಾರಿಕೆ ನಿವೇಶ ಸಂಬಂಧಿತ ನ್ಯಾಯಾಂಗ ಪ್ರಕರಣದಲ್ಲಿ ಇದೆ. ಇದೆಲ್ಲ ಡೀಟೇಲ್ಸ್ ಕೊಡಿದ್ದೀನಿ ನಾನು.
ನಾನು ಸ್ಕೂ- ಸ್ಕೂ- ಹೇಳ್ತೀನಿ ನಾನು.
ಸೇರಿಲ್ಲ.
ಆಮೇಲೆ ಅದಕ್ಕೆ ಸೇರಿಸಿ ಇದು ಮಾಡ್ತೀನಿ. ಅಂದ್ರೆ ಎರಡು ಘಟಕ ತರ್ಟಿ ಫೋರ್ ಬಿಟ್ಟು ನೋಟಿಸ್ ಕೊಟ್ಟಿದ್ದೀವಿ, ಯಾಕಂದ್ರೆ ಅವ್ರು ಏನೋ ಅದು ನಿವೇಶನ ಹಿಂಪಡ್ಕೊಂಡ್ರೆ ಹಿಂಪಡ್ಕೊಂಡಿದ್ದೀವಿ, ಒಂದಲ್ಲಿ ಕೋರ್ಟ್ನಲ್ಲಿ ಹೋಗಿದೆ. ಮಾನ್ಯ ಸಭಾಧ್ಯಕ್ಷರ, ಈ ಸಿ ಎಸ್ ಆರ್ ಅಂದ್ಮೇಲೆ ಬಹಳ ಮ- ಜನರಿಗೆ ಕನ್ಫ್ಯೂಷನ್ ಆಗುತ್ತೆ. ಈ C S R corporate social responsibility ಅಂದ್ರೆ ಸಾಮಾಜಿಕ ನ್ಯಾಯದ ಸಲುವಾಗಿ ಇದು ಮಾಡುವಂಥದ್ದು. ಇದು ಕೇಂದ್ರ ಸರ್ಕಾರದ ಕಂಪನಿ ಕಾಯ್ದೆ. ಈ ಕಾಯ್ದೆ ಕಾಯ್ದೆ ಟೂ ತೌಸಂಡ್ ಥರ್ಟೀನ್ ಅದ್ರ ಪ್ರಕಾರ ಏನ್ ಹೇಳ್ತದೆ ಅಂದ್ರೆ ಐದುನೂರು ಕೋಟಿಗಿಂತ ಹೆಚ್ಚಿನ ಇರುವಂತ ಕಾರ್ಖಾನೆ ಉದ್ದಿಮೆ ಐದುನೂರು ಕೋಟಿಗಿಂತ ಜಾಸ್ತಿ ಇರಬೇಕು, ಒಂದು ಸಾವಿರ ಕೋಟಿ ರೂಪಾಯಿ ಅಥವಾ ಒಂದು ಸಾವಿರ ಕೋಟಿ ರೂಪಾಯಿ ಟರ್ನ್ ಓವರ್ ಇರಬೇಕು. ಆ ಒಂದು ಸಾವಿರ ಕೋಟಿ ರೂಪಾಯಿ ಟರ್ನ್ ಓವರ್ ಇದ್ದು ಐದು ಕೋಟಿ ಪ್ರಾಫಿಟ್ ಇರಬೇಕು. ಆ ಫೈವ್ ಕ್ರೋರ್ಸ್ ಪ್ರಾಫಿಟ್ ಮೂರು ವರ್ಷಗಳ ಕನಿಷ್ಠ ಇದನ್ನ ಶೇಕಡ ಎರಡು ಪರ್ಸೆಂಟು ಅಂದ್ರೆ ಒಂದೇದು five hundred crores above or thousand crores turnover or five crores profit last three years average ಅನ್ನು ತೆಗೆದುಕೊಂಡು ಟೂ ಪರ್ಸೆಂಟ್ ಅದನ್ನ ಖರ್ಚು ಮಾಡಿ. ಎಲ್ಲರಿಗೂ ಇದು ಆಗ ಅನ್ವಯ ಆಗುದಿಲ್ಲ. ಚಿಕ್ಕ ಚಿಕ್ಕ ಇಂಡಸ್ಟ್ರೀಸ್ಗಳಿಗೆ ಎಲ್ಲಾನು ಕೂಡ ಬಹಳಷ್ಟು ಅದಾವೆ, ಅಂದ್ರೆ ತಮ್ಮ ಗಮನಕ್ಕಿರ್ಲಿ. ಆ, ಅಂದ್ರೆ ದೊಡ್ಡ ಈ ಇಂಡಸ್ಟ್ರೀಸ್ಗಳಿಗೆ ಹೇಗೆ ತಾವು ಹೇಳಿದ್ರಿ ಇನ್ಫೋಸಿಸ್ ದೊಡ್ಡ ದೊಡ್ಡ ಎಂಥವು ಇದಾವಲ್ಲ, ಅಂಥವ್ರಿಗೆ ಇದೆಲ್ಲ ಅಪ್ಲೈ ಆಗ್ತದೆ. ಸೊ ಈಗ ಆಗ ಸಿ ಎಸ್ ಆರ್ ಬಂದ್ಮೇಲೆ ಈಗ ತಾವೇನು ಇದನ್ನು ಮಾಡಿದ್ರಿ, ಮೊನ್ನೆ ನಾವು ವೇಮ್ಗಲ್ಗೂ ಹೋಗಿದೆ, ಅಲ್ಲಿನೂ ಕೂಡ ಬಹಳಷ್ಟು ಡಿಮಾಂಡ್ ಇದೆ. ಇವತ್ತು ನಾವು ಒಂದು ವಿಚಾರ ಮಾಡ್ತಾ ಇದೀವಿ, ಚಿಂತನೆ ಮಾಡ್ತಾ ಇದೀವಿ. ನಾನು ಇವತ್ತು ಬೆಳಗ್ಗೆನೂ ಕೂಡ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ಚರ್ಚೆ ಮಾಡಿದೀವಿ. ಈಗ ಒಂದು ರೇಷಿಯೋ ಹಾಕೊಂಡು ಆ ಗ್ರಾಮ ಪಂಚಾಯತ್ ಲಿಮಿಟ್ ಅಥವಾ ಹತ್ತು ಕಿಲೋಮೀಟರ್ ಐದು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಇವತ್ತು ಸಹ ಕನಿಷ್ಠ ಪಕ್ಷ ಒಂದು ಇಂತಿಷ್ಟು ಆ, ಹಣವನ್ನ ಅಲ್ಲಿ ಏನು ಕಾರ್ಖಾನೆಗಳು ಏನು ಕ್ವಾಲಿಫೈ ಆಗ್ತಾರ ಸಿ ಎಸ್ ಆರ್ಗೆ ಅವ್ರು ಖರ್ಚು ಮಾಡಬೇಕು ಅಂತೇಳಿ ಒಂದು ಅಡ್ವೈಸ್ ಅನ್ನ ಇವತ್ತು ಸರ್ ಅವ್ರಿಗೆ ಕೊಡ್ಲಿಕ್ಕೆ ಬಯಸಿದ್ವಿ. ಎರಡನೇದಾಗಿ ತಾವು ಉದ್ಯೋಗದ ಬಗ್ಗೆ ಹೇಳಿದ್ರಿ. ಉದ್ಯೋಗದಲ್ಲಿ ಏನಾಗಿದೆ, ಇವತ್ತು ಸಹ ಯಾರು ನಮ್ಮ ಕಡೆ ಇನ್ಸೆಂಟಿವ್ಸ್ ತಗೊಂಡಿರ್ತಾರೆ, ನಮ್ಮ ಪಾಲಿಸಿಯಲ್ಲಿ ಯಾರು ನಮ್ಗೆ ಇನ್ಸೆಂಟಿವ್ಸ್ ತಗೊಂಡಿರ್ತಾರೆ ಅವ್ರಿಗೆ ಉದ್ಯೋಗನ ನಾವು ಅವ್ರು ಕೊಡ್ಬೇಕಾಗ್ತದೆ. ಇದಾಗಿನೂ ಕೂಡ ತಾವು ಎಲ್ಲಿ ಮಾಡಿದಾರ ನಾವು ರಿವ್ಯೂ ಮಾಡ್ತೀವಿ ಅದನ್ನ. ಈಗಾಗಲೇ ನಾವು ಒಂದ್ ಸೆಟ್ ಎಲ್ಲಾನು ಕೂಡ ಇಡೀ ಸ್ಟೇಟ್ ನಲ್ಲಿ ಎಲ್ಲೆಲ್ಲಿ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅಂತ ನಾವು ಸಮ- ಸಮಗ್ರ ಮಾಹಿತಿಯನ್ನು ನಾವು ತರಿಸ್ಕೊಂಡಿದ್ದೀವಿ. ಅದು ಮಾನಿಟರ್ ನಾವು ಮಾಡ್ತಾ ಇದೀವಿ. ಈಗೂ ತಾವು ಹೇಳಿದಾರಲ್ಲ, ಇದು ತಮ್ಮ ಇದನ್ನು ಕೂಡ ಅಲ್ಲಿ ಎಂಪ್ಲಾಯ್ಮೆಂಟ್ ಕೊಡಬೇಕಾಗಿದ್ದ ಕರ್ತವ್ಯ ಇವತ್ತು ದಿವಸ ಭೂಮಿ ರೈತ ಭೂಮಿ ಕಳ್ಕೊಂಡ ರೈತರಿಗೆ ಅದನ್ನು ಕೂಡ ಇವತ್ತು ದಿವಸ ನಾವು ಮಾನಿಟರ್ ಮಾಡ್ತಾ ಇದೀವಿ ಸರ್.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಆ ಕೆಲಸವನ್ನು ಮಾಡ್ತೀವಿ. ಸಬ್ ಸನ್ಮಾನ್ಯ ಸದಸ್ಯರು ಹೇಳುದು ಆ, ಬಹಳ ಸರಿಯಾಗಿದೆ. ಆ ರೀಜನ್ ಅಲ್ಲೇ ಇವತ್ತು ದಿವಸ ಖರ್ಚು ಆಗಬೇಕು ಮತ್ತು ಅದನ್ನ ಆ ಒಂದು ರೇಡಿಯಸ್ ಯಾವ ರೀತಿ ಆ ರೀಜನ್ಗೆ ಇದು ಆಗಬೇಕು ಅನ್ನೋದು ಇಟ್ಕೊಂಡು ಮಾನದಂಡ ಫಿಕ್ಸ್ ಮಾಡ್ತೀವಿ ಸರ್ ಮಾನ್ಯ ಸದಸ್ಯರೇ.
ಸನ್ಮಾನ್ಯ ಅಧ್ಯಕ್ಷರೇ, ಸಮರ್ಥವಾಗಿ ಉತ್ತರ ಕೊಟ್ಟಿದ್ದೀರಿ, ದಕ್ಷತೆಯಿಂದ ಮಾಡ್ತೀರಿ. ದಯಮಾಡಿ ಮನವಿ ಮಾಡೋದು ಹೇಳಿದ್ರೆ, ಮೈಸೂರಿನಲ್ಲಿ ಬಂದು ಈ ಒಂದು ಮೀಟಿಂಗ್ ಮಾಡಿ ಇದೊಂದು ನಿರ್ಣಯ ಕೂಡಲೇ ಮಾಡಿದ್ರೆ ಈ ಬಾರಿ ಶಾಲೆಗಳು ಕಟ್ಟಲಿಕ್ಕೆ ಅಂಗನವಾಡಿಯವ್ರಿಗೆ ಅನುಕೂಲ ಆಗುತ್ತೆ.
ಓಕೆ
ದಯಮಾಡಿ ಅಂಗನವಾಡಿ ಶಾಲೆಗೆ ರಿಸರ್ವ್ ಮಾಡಿ ರಸ್ತೆ ಕೊಡ್ತೀರಿ, ನೀರು ಕೊಡ್ತೀರಿ, ಲೈಟ್ ಕೊಡ್ತೀರಿ, ರಾಜ್ಯ ಸರ್ಕಾರ ಭೂಮಿ ಕೊಟ್ಟಿದ್ದೀವಿ ನಾವು ಅವ್ರಿಗೆ, ಅವ್ರನ್ನ ಉಪಯೋಗಿಸ್ಕೊಂಡ್ರೆ ಬಹಳ ಅನುಕೂಲ ಆಗ್ತದೆ ಅಂತ ಮನವಿ.
ಆಯ್ತು ಜಿ ಟಿ ಹೇಳಿದ್ರಿ ತಾವು, ಒಳ್ಳೆ ಉತ್ತಮ ಸಲಹೆ ಕೊಟ್ಟಿದ್ರಿ.